Good afternoon friends. ಇವತ್ತು ನಾವು ಲಂಚಿಗೆ ಬೇಕಾದಂಥ ಒಂದು ರೆಸಿಪಿಯನ್ನು ಮಾಡೋಣ ಅಂತ. ಅಂದ್ರೆ ಇವತ್ತು ನಾವು ಏನಾರ ರೊಟ್ಟಿ ಮತ್ತು ಚಪಾತಿ ಜೊತೆ ಹಚ್ಕೊಳ್ಳೋಕೆ ಬೇಕಾದಂಥ ಪಲ್ಯವನ್ನು ರೆಡಿ ಮಾಡೋಣ ಅಂತ. ಇದು ಪಲ್ಯದ ವಿಶೇಷ ಏನಪ್ಪಾ ಅಂತಂದ್ರೆ ಕ್ಯಾಪ್ಸಿಕಮ್ ಅನ್ನ ತಗೊಂಡು ಇಲ್ಲೇ ಕ್ಯಾಪ್ಸಿಕಂ ಮಸಾಲಾ ಅನ್ನುವಂಥ ಪಲ್ಯನ ಮಾಡೋಣ ಅಂತ. ಮೊದಲನೇದಾಗಿ ಕ್ಯಾಪ್ಸಿಕಮ್ ಅನ್ನ ಈ ರೀತಿಯಾಗಿ ಸಣ್ಣದಾಗಿ ಹೆಚ್ಕೋಬೇಕು. ಕ್ಯಾಪ್ಸಿಕಮ್ ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿರುವಂಥ ಕ್ಯಾಪ್ಸಿಕಮ್ ಬೇಕಿದಕ್ಕೆ. ಈರುಳ್ಳಿ, ಟೊಮೆಟೊ, ಸ್ವಲ್ಪ ಈ ಕಡಲೆ ಹಿಟ್ಟು, ಹಸಿಬೇಳೆ ಹಿಟ್ಟು ಅಂತೀವಲ್ಲ ಹಸಿಬೇಳೆ ಹಿಟ್ಟು, ಕಸೂರಿ ಮೇಥಿ, ಧನಿಯಾ ಪೌಡ್ರ್, ಮಸಾಲೆ ಪೌಡ್ರು, ಚಿಲ್ಲಿ ಪೌಡ್ರ್, ಮೊಸರು, ರುಚಿಗೆ ತಕ್ಕಷ್ಟು ಉಪ್ಪು, ಕರಿಬೇವು ಮತ್ತು ಕೊತ್ತಂಬರಿ, ಸ್ವಲ್ಪ ಸಕ್ಕರೆ, ಅರಿಶಿಣ ಪೌಡ್ರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಫ್ರೆಶ್ ಕ್ರೀಮು. ಇದಿಷ್ಟು ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು. ಹಂಗಾರೆ ಇದನ್ನ ಹೆಂಗೆ ಮಾಡೋದು ಅನ್ನುವಂಥದ್ದನ್ನ ನೋಡೋಣಂತ. ನಾವು ತಗೊಂಡಂಥ ಕ್ಯಾಪ್ಸಿಕಮ್ಗೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕೊಂಡು ಹುರ್ಕೋಬೇಕು ಇದನ್ನ. ಸ್ವಲ್ಪ ಒಂದೆರಡು ನಿಮಿಷ ಇವುಗಳನ್ನ ಹುರ್ಕೋಬೇಕು. ಕ್ಯಾಪ್ಸಿಕಮ್ ಏನು ಸಣ್ಣ ಹೆಚ್ಕೊಂಡಿವಲ್ಲ ಇದನ್ನ ಹುರ್ಕೋಬೇಕು. ಕೈ ಬಿಡ್ಲಾರ್ದಂಗೆ ಸ್ವಲ್ಪ ಹಿಂಗೆ ಹುರ್ಕೋಬೇಕು. ನೋಡ್ರಿ, ಇಷ್ಟು ಇವುಗಳ ಮೆತ್ತಗಾಗುವಂಗ ಹುರ್ಕೋಬೇಕು. ಈ ಒಂದು ಕ್ಯಾಪ್ಸಿಕಮನ್ನು ಈ ರೀತಿಯಾಗಿ ಹುರ್ಕೋಬೇಕು. ಹುರಿದು ಒಂದ್ ಕಡೆ ಇದನ್ನ ಎತ್ತಿಟ್ಕೋರಿ. ಒಂದು ಪಾತ್ರೆಯನ್ನು ಇಟ್ಕೋರಿ. ಇಟ್ಕೊಂಡು ಇದಕ್ಕೆ ಪಲ್ಯಕ್ಕೆ ಬೇಕಾದಷ್ಟು ಎಣ್ಣೆ, ಅಂದ್ರೆ ಒಂದ್ 2 ಸ್ಪೂನ್ ಅಷ್ಟು ಎಣ್ಣೆಯನ್ನು ಹಾಕೋರಿ. ಪಾತ್ರೆ ಕಾದ್ಮೇಲೆ ಒಂದ್ 2 ಸ್ಪೂನ್ ಅಷ್ಟು ಎಣ್ಣೆ ಹಾಕೋರಿ. ಎಣ್ಣೆ ಸ್ವಲ್ಪ ಬಿಸಿ ಆದ್ಮೇಲೆ ಜೀರಿಗೆಯನ್ನು ಹಾಕೋರಿ. ಜೀರಿಗೆ ಹಾಕೊಂಡ್ಮೇಲೆ ನಾವು ಈಗಾಗಲೇ ಕುಟ್ಟಿಟ್ಕೊಂಡಂತ ಬೆಳ್ಳುಳ್ಳಿ ಮತ್ತು ಅಲ್ಲ ಏನಿದೆಯಲ್ಲ ಅದರದ್ದು ಪೇಸ್ಟ್ ಹಾಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಸ್ವಲ್ಪ ಇದ್ರ ಹಸಿ ವಾಸನೆ ಹೋಗುವವರೆಗೂ ಎಣ್ಣೆ ಒಳಗೆ ಬಾಡಿಸ್ಕೋರಿ ಇದನ್ನ. ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕಿದ ಬೆಳ್ಳುಳ್ಳಿ ಮತ್ತು ಅಲ್ಲದ್ದು. ಇಷ್ಟಾದ್ಮೇಲೆ ಇದಕ್ಕೆ ಈರುಳ್ಳಿಯನ್ನು ಹಾಕೋರಿ. ಹೆಚ್ಚಿಟ್ಕೊಂಡಂತ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಂತ ಈರುಳ್ಳಿ ಏನದಾವಲ್ಲ ಅವುಗಳನ್ನು ಹಾಕೋರಿ. ಈ ಈರುಳ್ಳಿ ಕೂಡ ಸ್ವಲ್ಪ ಮಾಡ್ಬೇಕು ಎಣ್ಣೆ ಒಳಗೆ, ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗ್ಬೇಕು ಈರುಳ್ಳಿ, ಅಷ್ಟು ನೀವು ಬೇಯಿಸ್ಕೋಬೇಕು.
ನೋಡ್ರಿ, ಈರುಳ್ಳಿ ಇಷ್ಟು ಟ್ರಾನ್ಸ್ಪರೆಂಟ್ ಆದ್ಮೇಲೆ ಇದಕ್ಕೆ ನಾವು ತಗೊಂಡಂತ ಹಸಿಬೇಳೆ ಹಿಟ್ಟು ಏನಿದೆ ಅಲ್ಲ, ಈ ಹಸಿಬೇಳೆ ಹಿಟ್ಟನ್ನ ಒಂದು ಸ್ಪೂನ್ ಅಷ್ಟು ಹಾಕೋಬೇಕು. ನೋಡ್ರಿ, ಇಷ್ಟು ಹಾಕೋಬೇಕು. ಇದರಿಂದ ಏನಂತಂದ್ರೆ ಏನು ಉಪಯೋಗ ಆಗತ್ತೆ ಅಂತಂದ್ರೆ ನಮ್ಮ ಮಾಡಿರುವಂಥ ಪಲ್ಯ ಏನೈತಲ್ಲ ಸ್ವಲ್ಪ ಥಿಕ್ನೆಸ್ ಬರುತ್ತೆ. ಇದನ್ನು ಕೂಡ ಎಣ್ಣೆಯೊಳಗೆ ಈ ರೀತಿಯಾಗಿ ಫ್ರೈ ಮಾಡ್ಕೋಬೇಕು. ಈಗ ನಾವು ಕತ್ತರಿಸಿಟ್ಕೊಂಡಂಥ ಒಂದು ಟೊಮೆಟೊ ಏನಿದಾವಲ್ಲ, ಸಣ್ಣದಾಗಿ ಹೆಚ್ಚಿಟ್ಕೊಂಡಂಥ ಟೊಮೆಟೊ ಇದನ್ನ ಹಾಕೋಬೇಕು. ಒಂದ್ ವೇಳೆ ನೀವು ಸಣ್ಣದಾಗಿ ಹೆಚ್ಕೊಳ್ಳಿಲ್ಲ ಅಂತಂದ್ರೆ ಇದನ್ನ ಮಿಕ್ಸಿ ಒಳಗೆ ಹಾಕೊಂಡು ಇದನ್ನ ಇದ್ರ ಪ್ಯೂರಿ ಕೂಡ ಹಾಕೋಬಹುದು ನೀವು, ಅದ್ರದ್ದು ರಸ ಕೂಡ ಹಾಕೋಬಹುದು. ಇಷ್ಟು ಹಾಕೊಂಡು ಇದನ್ನ ಸ್ವಲ್ಪ ಮುಚ್ಚಿ ಒಂದ್ 2 ನಿಮಿಷ ಬೇಯಿಸ್ಕೋಬೇಕು. ಈ ಈರುಳ್ಳಿ ಮತ್ತು ಟೊಮೆಟೊದು ಹಸಿ ವಾಸನೆ ಹೋಗುವವರೆಗೂ ಬೇಯಿಸ್ಕೋಬೇಕು. ನೋಡ್ರಿ, ಇದು ಈ ರೀತಿಯಾಗಿ ಎಣ್ಣೆ ಒಳಗ ಫ್ರೈ ಹಾಕೊಂತ ಇರ್ಲಿ. ಈಗ ಇದಕ್ಕೆ ಮಸಾಲೆ ಹೆಂಗ್ ರೆಡಿ ಮಾಡೋದು ಅನ್ನುವಂಥದ್ದನ್ನ ತೋರಿಸ್ತೀನಿ. ಸ್ವಲ್ಪ ಇನ್ನು ಇದಾಗ್ಲಿ, ಬೇಯಲಿ. ಈಗ ನಾವು ತಗೊಂಡಿರುವಂತ ಮೊಸರು ಏನಿದೆ ಅಲ್ಲ, ಈ ಮೊಸರಿಗೆ ನಾವೇನ್ ಮಾಡ್ಬೇಕು ಅಂತಂದ್ರ ಎಲ್ಲ ಇಂಗ್ರೀಡಿಯೆಂಟ್ಸ್ ಅನ್ನ ಹಾಕೋಬೇಕು. ಒಂದು ಚಿಟಕಿ ಅರಿಶಿನ, ಒಂದು ಸ್ಪೂನು ಧನಿಯಾ ಪೌಡರ್, ಸ್ವಲ್ಪ ಸ್ವಲ್ಪ ಗರಂ ಮಸಾಲ, ಒಂದು ಸ್ಪೂನಷ್ಟು ಅಚ್ಕಾರದ ಪುಡಿ, ಇದಕ್ಕೆ ಎಷ್ಟು ರುಚಿಗೆ ಬೇಕಲ್ಲ ಅಷ್ಟು ಉಪ್ಪು. ಇಷ್ಟನ್ನು ಹಾಕಿ ನಾವು ಕಲಿಸ್ಕೋಬೇಕು. ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡ್ರಿ, ಇಷ್ಟು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಮೊಸರು ಭಾಳ ಗಟ್ಟಿತ್ತು ಅಂತಂದ್ರೆ ಸ್ವಲ್ಪ ನೀವು ನೀರನ್ನು ಕೂಡ ಸೇರಿಸ್ಕೋರಿ. ಹಾಗೆ ಮೊಸರು ಆದಷ್ಟು ಫ್ರೆಶ್ ಮೊಸರನ್ನ ಯೂಸ್ ಮಾಡ್ಕೋರಿ, ಇಲ್ಲ ಅಂತಂದ್ರೆ ಹುಳಿ ಆಗ್ತೈತಿ. ಅದಕ್ಕೆ ಫ್ರೆಶ್ ಆದಂಥ ಮೊಸರನ್ನು ತಗೊಂಡು ಈ ರೀತಿಯಾಗಿ ಕಲಿಸ್ಕೋಬೇಕು. ಇದರಲ್ಲಿರುವಂಥ ಮೊಸರಿನಲ್ಲಿರುವಂಥ ಗಂಟೆಲ್ಲ ಒಡಿಬೇಕು. ಮೊಸರು ಪ್ಲೇನ್ ಆಗಿ ಆಗ್ಬೇಕು. ನೋಡ್ರಿ, ಗಂಟು ಗಂಟಿತ್ತು ಅಂತಂದ್ರೆ ಮೊಸರು ಒಡೆದಂಗೆ ಕಾಣಿಸುತ್ತೆ. ಅದಕ್ಕೆ ಮೊದಲ ಏನಂದ್ರೆ ಇದನ್ನ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋರಿ. ಈ ರೀತಿಯಾಗಿ ಮಿಕ್ಸ್ ಮಾಡಿ ಇಟ್ಕೋರಿ. ಕಲಿಸ್ಕೊಂಡಂತ ಒಂದು ಮಸಾಲೆ ಏನಿದೆಯಲ್ಲ ಇದಕ್ಕೆ ಹಾಕಿ ಕೈ ಬಿಡ್ಲಾರ್ದಂಗೆ ಹಿಂಗ ತಿರ್ಗಿಸ್ಕೊಂತಾನೆ ಇರಬೇಕು. ಯಾಕಂದ್ರೆ ಮೊಸರು ಒಡೆಯುವಂತ ಸಾಧ್ಯತೆ ಇರ್ತೈತಿ. ಅದಕ್ಕೆ ಲೋ ಫ್ಲೇಮಲ್ಲಿ ಇಟ್ಟು ಒಲೆಯನ್ನ ಇದನ್ನ ಹಾಕಿ ತಿರ್ಗಿಸ್ಕೊಂತಾನೆ ಇರ್ಬೇಕು. ಹಿಂಗೊಂದೆರಡು ಒಂದು ನಿಮಿಷ ನೀವು ತಿರುಗಿಸಿದ್ರೆ ಈ ಮಸಾಲೆ ಎಲ್ಲ ಇದಕ್ಕೆ ಹೊಂದ್ಕೊಂತೈತಿ. ಈಗ ಸ್ವಲ್ಪ ನೀರನ್ನ ಹಾಕ್ರಿ. ಸ್ವಲ್ಪ ನೀರನ್ನು ಹಾಕಿ ಮತ್ತೆ ಕೈ ಆಡ್ಸ್ರಿ.
ಈಗೂ ಕೂಡ ಫ್ಲೇಮನ್ನು ಪೂರ್ತಿ ಲೋ ಇಡ್ರಿ. ಮಸಾಲೆ ಹೊತ್ತಬಾರ್ದು ಅಂತೇಳಿ ಸ್ವಲ್ಪ ನೀರನ್ನು ಹಾಕ್ಕೋಬೇಕು. ಈ ಮಸಾಲೆ ಪೂರ್ತಿಯಾಗಿ ಕುದಿಬೇಕು. ಪೂರ್ತಿಯಾಗಿ ಇದರ ಮಸಾಲೆಯಲ್ಲಿರುವಂಥ ಹಸಿ ವಾಸನೆ ಎಲ್ಲ ಹೋಗುವವರೆಗೂ ಏನು ಮಾಡಬೇಕು ಅಂದ್ರೆ ಕುದಿಸ್ಕೋಬೇಕು. ಸ್ವಲ್ಪ ಈಗ ಸ್ವಲ್ಪ ಏನು ಅಂತಂದ್ರೆ ಫ್ಲೇಮನ್ನು ಸ್ವಲ್ಪ ಜಾಸ್ತಿ ಮಾಡ್ಕೋರಿ. ಫುಲ್ ಜಾಸ್ತಿ ಅಲ್ಲ, ಮೀಡಿಯಮ್ಗಿಂತ ಸ್ವಲ್ಪ ಕಡಿಮೆ ಅಷ್ಟು ಇಟ್ಕೊಂಡು ಇದನ್ನು ಮುಚ್ಚಿ ಏನು ಮಾಡ್ಬೇಕಂದ್ರೆ ಬೇಯಿಸ್ಕೋಬೇಕು. ನೋಡಿರಿ, ಹಿಂಗೆ ಮಸಾಲೆ ಪೂರ್ತಿ ಹೊಂದ್ಕೋಬೇಕು. ಇದಕ್ಕೆ ಹೊಂದ್ಕೊಂಡಾದ್ಮೇಲೆ ಲಿಡ್ಡನ್ನು ಕ್ಲೋಸ್ ಮಾಡಿ ಬೇಯಿಸ್ಕೋರಿ. 1-2 ನಿಮಿಷ ಇದನ್ನು ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳೋಣ ಅಂತ. ನಡುವೆ ಸ್ವಲ್ಪ ಈ ಲಿಡ್ಡನ್ನು ಓಪನ್ ಮಾಡಿ ಸ್ವಲ್ಪ ತಿರುಗಿಸ್ಕೊತ ಇರ್ರಿ, ಯಾಕಂದ್ರೆ ತಳ ಹಿಡಿಬಾರ್ದಲ್ಲ ಮಸಾಲೆ, ಅದಕ್ಕೆ ಮತ್ತೆ ತಿರುಗಿಸ್ಕೊತ ಇರ್ರಿ. ಇನ್ನೂ ಹಸಿ ವಾಸನೆ ಐತಿದು, ಅದಕ್ಕೆ ಮತ್ತೆ ಲಿಡ್ ಕ್ಲೋಸ್ ಮಾಡಿ ಮತ್ತೆ ಬೇಯಿಸ್ಕೋರಿ. ಇನ್ನೂ ಒಂದು ಸ್ವಲ್ಪ ಒಂದು ಅರ್ಧ ಅರ್ಧ ನಿಮಿಷಕ್ಕೆ ಒಂದು ಸ್ವಲ್ಪ ಇದನ್ನ ಓಪನ್ ಮಾಡಿ ಸ್ವಲ್ಪ ಈ ರೀತಿಯಾಗಿ ಕೈ ಆಡ್ಸ್ಕೊತ ಇರ್ರಿ, ಅಂದ್ರೆ ತಳ ಹತ್ತಂಗಿಲ್ಲ. ನೋಡ್ರಿ, ಈ ರೀತಿಯಾಗಿ ಎಣ್ಣೆ ಎಲ್ಲ ಮೇಲೆ ಬರಬೇಕು. ಅಂದ್ರೆ ಇದು ಮಸಾಲೆ ಸರಿಯಾಗಿ ಏನಾಗಿರ್ತೈತಿ ಅಂತಂದ್ರೆ ಇದು ಕುದ್ದಿರ್ತೈತಿ ಮತ್ತು ಮಸಾಲೆಯಲ್ಲಿರುವಂಥ ಹಸಿ ವಾಸನೆ ಎಲ್ಲ ಹೋಗಿರ್ತೈತಿ. ಈ ರೀತಿಯಾಗಿ ಎಣ್ಣೆ ಮೇಲೆ ಹಿಂಗೆ ಬರಬೇಕು. ಇವಾಗ ನಾವು ತಗೊಂಡಂತ ಇಲ್ಲಿ ಹುರ್ಕೊಂಡು ಇಟ್ಕೊಂಡಂಥ ಕ್ಯಾಪ್ಸಿಕಮ್ ಏನೈತಲ್ಲ ಇದಕ್ಕೆ ಹಾಕೋಣ. ಕ್ಯಾಪ್ಸಿಕಮನ್ನು ಹಾಕಿ ಇನ್ನೊಂದು ಸ್ವಲ್ಪ ಇದಕ್ಕೆ ನೀರು ಹಾಕೋಣ ಅಂತ. ಕ್ಯಾಪ್ಸಿಕಮ್ ಸ್ವಲ್ಪ ಕುದಿಬೇಕು, ಅದಕ್ಕೆ ಬೇಕಾದಷ್ಟು ಒಂದು ಸ್ವಲ್ಪ ನೀರನ್ನು ಹಾಕೊಳ್ಳೋಣ ಅಂತ. ಈಗ ನಾವು ತಗೊಂಡಂಥ ಸಕ್ಕರೆ ಏನಿದೆ ಅಲ್ಲ, ಇದನ್ನು ಕೂಡ ಸ್ವಲ್ಪ 1 ಸ್ಪೂನಷ್ಟು ಸಕ್ಕರೆಯನ್ನು ಕೂಡ ಇದಕ್ಕೆ ಹಾಕೊಳ್ಳೋಣ. ಹುಳಿ ಬ್ಯಾಲೆನ್ಸ್ ಆಗೋಕ್ಕೆ ಸ್ವಲ್ಪ ಪ್ರಮಾಣದ ಸಕ್ಕರೆಯನ್ನು ಹಾಕೋಣ ಅಂತ. ಯಾಕಂದ್ರೆ ಟೊಮೆಟೊನ ಹಾಕಿರ್ತೀವಿ ಮತ್ತು ಅದ್ರ ಜೊತೆಗೆ ಮೊಸರನ್ನು ಹಾಕಿರ್ತೀವಲ್ಲ, ಸ್ವಲ್ಪ ಹುಳಿ ಆಗುತ್ತೆ ಅಂತೇಳಿ ಒಂದು ಸ್ವಲ್ಪ ಸಕ್ಕರೆ ಹಾಕೋಣ ಅಂತ ಹಾಕಿ ಮತ್ತು ಇನ್ನೊಂದು ಸ್ವಲ್ಪ ಇದು ಬೇಯಲಿಕ್ಕೆ ಬೇಕಾದಷ್ಟು ನೀರನ್ನು ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಇದನ್ನು ಕುದಿಸ್ಕೊಳ್ಳೋಣ. ಇದಕ್ಕೆ ನಿಮ್ಗೆ ಎಷ್ಟು ನೋಡ್ರಿ ಗ್ರೇವಿ ಹೆಂಗೆ ಬೇಕು, ಗಟ್ಟಿಯಾಗಿ ಬೇಕೋ ಅಥವಾ ತೆಳುವಾಗಿ ಬೇಕೋ ನೋಡಿಕೊಂಡು ಸ್ವಲ್ಪ ನೀರು ಹಾಕೋರಿ. ಗಟ್ಟಿಯಾಗಿ ಬೇಕು ಅಂತಂದ್ರೆ ಸ್ವಲ್ಪ ಕಡಿಮೆ ನೀರು ಹಾಕ್ಕೋಬೇಕು, ಇಲ್ಲ ನಮ್ಗೆ ತೆಳುವಾಗಿ ಬೇಕು ಅಂತಂದ್ರೆ ಇದು ಸ್ವಲ್ಪ ನೀರು ಜಾಸ್ತಿ ಹಾಕ್ಕೋಬೇಕು. ಹಿಂಗೆ ಗಟ್ಟಿಯಾಗಿ ಗ್ರೇವಿ ಆಗೋಕ್ಕೆ ಕಾರಣ ಏನು ಅಂತಂದ್ರೆ ನಾವು ತೊಗೊಂಡಂಥ ಹಸಿಬೇಳೆ ಹಿಟ್ಟು ಏನಿದೆಯಲ್ಲ ಅದು ಹಸಿಬೇಳೆ ಹಿಟ್ಟನ್ನು ಹಾಕೋದ್ರಿಂದ ಈ ರೀತಿಯಾಗಿ ತಿಕ್ಕಾಗಿ ನಮ್ಮ ಗ್ರೇವಿ ರೆಡಿ ಆಗ್ತೈತಿ. ಈಗ ಇದನ್ನ ಲಿಡ್ಡನ್ನು ಕ್ಲೋಸ್ ಮಾಡಿ ಇನ್ನೊಂದು 5 ನಿಮಿಷ ಬೇಯಿಸ್ಕೊಳ್ಳೋಣ.
ನೋಡ್ರಿ, ಈ ರೀತಿ ಮಧ್ಯೆ ಸ್ವಲ್ಪ ಇದನ್ನು ಕೈ ಆಡ್ಸ್ಕೊತ ಇರ್ರಿ. ಲಿಡ್ ಓಪನ್ ಮಾಡಿ ಸ್ವಲ್ಪ ಕೈ ಆಡ್ಸ್ಕೊತೀರಿ. ಕೈ ಆಡ್ಸ್ಕೊಂಡು ಮತ್ತೆ ಲಿಡ್ಡನ್ನು ಕ್ಲೋಸ್ ಮಾಡಿರಿ. ನೋಡ್ರಿ, ಇಷ್ಟು ಇದು ಕುಕ್ ಆಗಬೇಕು. ಇದಾದಮೇಲೆ ನಾವು ತೊಗೊಂಡಂಥ ಒಂದು ಕಸೂರಿ ಮೇಥಿ ಏನಿದೆಯಲ್ಲ, ಈ ಕಸೂರಿ ಮೇಥಿಯನ್ನು ಈ ರೀತಿಯಾಗಿ ಕ್ರಷ್ ಮಾಡಿ ಇದಕ್ಕೆ ಹಾಕಬೇಕು. ಕಸೂರಿ ಮೇಥಿ ಹಾಕೋದ್ರಿಂದ ಒಳ್ಳೆ ಘಮ ಬರುತ್ತೆ. ಆಮೇಲೆ ನಾವು ಈಗಾಗಲೇ ಹೆಚ್ಚಿಟ್ಕೊಂಡಂಥ ಫ್ರೆಶ್ ಕೊತ್ತಂಬರಿ ಕೂಡ ಇದಕ್ಕೆ ಹಾಕೊಳ್ಳೋಣಂತ. ಇದೆಲ್ಲ ಹಾಕಿದ್ಮೇಲೆ ನಾವು ಈಗಾಗಲೇ ಕಡಿದಿಟ್ಕೊಂಡಂಥ ಒಂದು ಕ್ರೀಮ್ ಏನಿದೆಯಲ್ಲ, ಫ್ರೆಶ್ ಕ್ರೀಮು, ಅದನ್ನು ಕೂಡ ಹಾಕೋರಿ. ನೋಡ್ರಿ, ರುಚಿಕರವಾದಂತಹ ಒಂದು ಕ್ಯಾಪ್ಸಿಕಮ್ ಪಲ್ಯ ರೆಡಿ ಆಗತ್ತೆ. ಕ್ರೀಮನ್ನು ಹಾಕ್ಕೊಂಡ್ಮೇಲೆ ಈ ರೀತಿ ಕೈ ಆಡಿಸ್ಕೋರಿ. ನಮ್ಮ ಕ್ಯಾಪ್ಸಿಕಮ್ ಮಸಾಲ ರೆಡಿ ಆಗುತ್ತೆ. ಇದು ಭಾಳಷ್ಟು ರುಚಿಯಾಗಿ ಮತ್ತು ನಮ್ಗೆ ಪರೋಟ ಜೊತೆ ಆಗಿರ್ಬೋದು ಅಥವಾ ಫುಲ್ಕಾ ಜೊತೆ ಆಗಿರ್ಬೋದು, ಚಪಾತಿ ಜೊತೆ ತಿನ್ನಲಿಕ್ಕೆ ಭಾಳಷ್ಟು ರುಚಿಯಾಗಿರ್ತೈತೆ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ ಇದನ್ನು. ದೊಡ್ಡ ಕ್ಯಾಪ್ಸಿಕಮ್ ಏನಿರ್ತಾವಲ್ಲ ಅದನ್ನು ತಗೋರಿ. ಅಂದ್ರೆ ಜವಾರಿ ಕ್ಯಾಪ್ಸಿಕಮ್ ಬೇಡ, ಫಾರಮ್ ಒಂದು ಕ್ಯಾಪ್ಸಿಕಮ್ ಇರ್ತಾವಲ್ಲ ಅವುಗಳನ್ನು ತಗೋರಿ. ಯಾಕಂದ್ರೆ ಖಾರ ಜಾಸ್ತಿ ಇರ್ತಾವೆ ಜವಾರಿ ಕ್ಯಾಪ್ಸಿಕಮ್ಮು. ಇದನ್ನು ತಗೊಂಡು ನೋಡ್ರಿ, ಈ ರೀತಿಯಾಗಿ ಕೈ ಆಡಿಸಿ ಗ್ಯಾಸನ್ನು ಆಫ್ ಮಾಡಿಬಿಡ್ರಿ. ಆಫ್ ಮಾಡಿ ಮುಚ್ಚಿಡ್ರಿ. ಇದನ್ನು ಈಗ ನಾವು ಸರ್ವ್ ಮಾಡ್ಕೊಳಕ್ಕೆ ಇದು ರೆಡಿ ಇದೆ.